ಹುಲಿಗೆ ಸೆರೆಯಿಟ್ಟಿದ್ದ ಬೋನಿಗೆ ಚಿರತೆ ಬಿದ್ದು ಅಚ್ಚರಿ ಮೂಡಿಸಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ರಾಷ್ಟೀಯ ಉದ್ಯಾನವನ ಮತ್ತು ಹುಲಿ ಸಂರಕ್ಷಿತ ಪ್ರದೇಶ ಬೇರಂಬಾಡಿ ಗ್ರಾಮದಲ್ಲಿ ಜರುಗಿದೆ ಚಾಮರಾಜನಗರ ಜಿಲ್ಲೆಯ ಗುಂಡುಪೇಟೆ ತಾಲೂಕಿನ ಬೇರಂಬಾಡಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಹುಲಿ ಉಪಟಳ ಹೆಚ್ಚಾಗಿದ್ದರಿಂದ ಗ್ರಾಮಸ್ಥರು ಮತ್ತು ರೈತರು ಹುಲಿ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಯವರನ್ನ ದಂಬಾಲು ಬಿದ್ದಿದ್ರು ಬಂಡೀಪುರ ಅಧಿಕಾರಿಗಳು ಸಿಬ್ಬಂದಿಗಳ ನೆರವಿನೊಂದಿಗೆ ರೈತರು ಮತ್ತು ಗ್ರಾಮಸ್ಥರುಗಳಿಗೆ ಉಪಟಳ ಕೊಡ್ತಾ ಇದ್ದ ಹುಲಿ ಸೆರೆಗೆಂದು ಬೋನ್ ಇಟ್ಟಿದ್ರು ಅದರಲ್ಲಿ ಜೀವಂತ ಮೇಕೆನ್ನ ಇರಿಸಿದ್ರು ಆದರೆ ಹುಲಿ ಬೀಳಬೇಕಾಗಿದ್ದ ಬೋನಿಗೆ ಚಿರತೆ ಬಿದ್ದಿದ್ದು ಅಚ್ಚರಿಯಾಗಿದೆ ಆದರೂ ಕೂಡ ವನ್ಯ ಪ್ರಾಣಿಯೊಂದು ಬೋನಿಗೆ ಬಿದ್ದಿದ್ದರಿಂದ ರೈತರು ತುಸು ನಿಟ್ಟುಸಿರುಬಿಟ್ಟಿದ್ದಾರೆ ಸೆರೆಸಿಕ್ಕ ಚಿರತೆಯನ್ನ ಬೇರೆಡೆ ಸಾಗಿಸಲಾಗಿದ್ದು ಹುಲಿ ಸೆರೆಗೆ ಮತ್ತೆ ಬೋನನ್ನು ಬಳಸಿಕೊಂಡಿದ್ದಾರೆ ಆದರೆ ಅದರಲ್ಲಿ ಇಟ್ಟಿದ್ದ ಮೇಕೆ ಮೃತಪಟ್ಟಿದ್ದು ಕಂಡುಬಂದಿದೆ